ಎಲ್ಲರಿಗೂ ನಮಸ್ಕಾರ ರೀ. ಪಲ್ಯ ಒಳಗೆ ಭಾಳ ನಮೂನಿ ಪಲ್ಯ ಇರ್ತಾವ. ಅದ್ರ ಒಳಗೆ ತರಕಾರಿ ಪಲ್ಯಗಳನ್ನು ಬೇರೆ ಬೇರೆ ಟೈಪ ವಿಧ ವಿಧವಾಗಿ ರುಚಿ ರುಚಿಯಾಗಿ ನಾವು ಪ್ರತಿ ಸಲ ಒಂದೇ ಥರ ತಿನ್ನೋದಕ್ಕಿಂತ ಅದ್ರೊಳಗನ ವೆರೈಟಿ ವೆರೈಟಿ ಮಾಡಿ ತಿಂದ್ರೆ ಎಷ್ಟು ರುಚಿ ಇರ್ತೈತಿ, ಎಷ್ಟು ಚಂದ ಇರ್ತೈತಿ. 2 ರೊಟ್ಟಿ ತಿನ್ನೋರ 8 ರೊಟ್ಟಿ ತಿನ್ಬೇಕ್ರಿ, ಅಷ್ಟು ಚಂದ ಪಲ್ಯ ಆಗ್ತಾವೆ. ಅಂಥ ಪಲ್ಯ ರೆಸಿಪಿನ ಇವತ್ತು ನಿಮ್ಮನ್ನು ತೊಗೊಂಬರಕತ್ತಿದ್ದೀನಿ. ಇದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದ ಮರಿಬೇಡ್ರಿ. ಇದಕ್ಕೆ ನಾವು ಬೆಳ್ಳುಳ್ಳಿ ಒಂದು 2-3 ಅವನ್ನೆಲ್ಲ ಸುಲದ ಜಜ್ಜಿ ಇಟ್ಕೊಂಡಿವಿ. ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ ಒಂದು 7-8, ಅವನು ಅಡ್ಡಡ್ಡ ಸಿಹಿ ಇಟ್ಕೊಂಡಿವಿ. ಆಮೇಲೆ ಉಳ್ಳಾಗಡ್ಡಿ ಒಂದು 2-3 ದೊಡ್ಡ ಕಟ್ ಮಾಡಿ ಇಟ್ಕೊಂಡಿವಿ. ಆಮೇಲೆ ಒಂದು ಅರ್ಧ ಕಟ್ಟ ಕೊತ್ತಂಬರಿ ತೊಗೊಂಡಿವಿ. ಒಂದು ದೊಡ್ಡ ಪಟಾಟಿ ಮ್ಯಾಲಿಂದ ಸಿಪ್ಪೆ ತೆಗೆದ ನೀರಿನೊಳಗೆ ಇಟ್ಟು ಬಿಟ್ಟಿದ್ದು ನೋಡ್ರಿ. ಹಂಗೆ ಇಟ್ಟಂದ್ರೆ ಕಪ್ಪಾಕೈತದ, ಅದ್ರ ಸಲುವಾಗಿ ನೀರಿನಾಗ ಇಟ್ಟಿದ್ದೀವಿ. ಈಗ ಒಂದು 200 ಗ್ರಾಮ್ ಆಗುವಷ್ಟು ನಾವು ಬೆಂಡೆಕಾಯಿ ತೊಗೊಂಡೀವಿ ರೀ. ಎಳಿ ಬೆಂಡೆಕಾಯಿ ಆರಿಸಿ ತೊಗೊಂಡಿವಿ. ಅವನ್ನ ನೀರಿನೊಳಗೆ ಸ್ವಚ್ಛ ಹಂಗೆ ತೊಳ್ಯಾಕತ್ತಿದ್ ನೋಡ್ರಿ. ಹಿಂಗೆ ಸ್ವಚ್ಛ ಹಂಗೆ ತೊಳೆದ ಎಲ್ಲ ನೀರ ಸ್ವಲ್ಪ ತೆಗೆದು ಬಿಡೋದ್ರ. ಅದನ್ನು ಜಾಡಿಸಿ ತೆಗೆದ ಒಂದು ಟವೆಲ್ಲ ಅಥವಾ ಒಂದು ಯಾವ್ದಾರ ಒಣ ಬಟ್ಟೆ ತೊಗೊಂಡು ಹಿಂಗೆ ಒರೆಸ್ಬಿಡೋದು ನೋಡ್ರಿ. ಹಿಂಗೆ ಒರೆಸ್ತಂದ್ರೆ ಅದ್ರ ಮೇಲೆ ನೀರೆಲ್ಲ ಹೋಗ್ಬೇಕ್ರದ. ಹಿಂಗೆ ನೀರು ಹೋದ ನಂತರ ಅದನ್ನು ಈ ಕಡೆ ತುದಿ ಕಟ್ ಮಾಡೋದ್ರಿ. ಎಳಿದಿರ್ತೈತಿ, ಭಾಳ ಮುಂದೆ ಕಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಈ ಕಡೆ ದೇಟ ಹಿಂಗೆ ಕಟ್ ಮಾಡಿ ಇಂಥವು ಎಳೆಯುವ ಎಳೆಯುವ ಬೆಂಡೆಕಾಯಿ ತಗೋರಿ ಮಸ್ತಂಗೆ ನೋಡ್ರಿ. ಆ ತುದಿ ಕಟ್ ಮಾಡೋದು, ಈ ಕಡೆ ಬಡ್ಡಿ ಕಟ್ ಮಾಡೋದು. ಇದ್ರೊಳಗೆ ಒಂದ್ರಾಗ 2 ಪೀಸ್ ಮಾಡೀವಿ. 2 ಪೀಸ್ ಮಾಡಿ ಹಿಂಗೆ ಅಡ್ಡಡ್ಡ ಅದ್ರೊಳಗೆ 4 ಪೀಸ್ ಮಾಡೋದು ನೋಡ್ರಿ. ಹಿಂಗೆ ನಾವು ಬೆಂಡೆಕಾಯಿ ಹೋಳಿದ್ವು ಅಂದ್ರೆ ಬೆಂಡೆಕಾಯಿ ಪಲ್ಯ ಭಾಳ ಅಂದ್ರೆ ಭಾಳ ಚಲೋ ಆಕೈತ್ರಿ. ನೀವು ನೋಡ್ತಿರ್ಬೋದು, ಈಗ ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ ಬೀಜ ಮುತ್ತಿನಂಗದಾವ, ಅಷ್ಟಷ್ಟ ಸಣ್ಣ ಅಂದ್ರೆ ಎಳಿ ಬೆಂಡೆಕಾಯಿ ಹಿಂಗೆ ಇರ್ತಾವ್ರಿ. ಇಂಥ ಬೆಂಡೆಕಾಯಿ ತೊಗೊಂಡ ಈ ಟೈಪ್ ಕಟ್ ಮಾಡಿ ಇಟ್ಕೋರಿ, ಭಾಳ ವೇಸ್ಟ್ ಆಗಂಗಿಲ್ಲ. ಮತ್ತು ಈ ಬೆಂಡೆಕಾಯಿ ಸಿಂಪಲ್ಲ ಕೇವಲ 10 ನಿಮಿಷದೊಳಗೆ ಪಲ್ಯ ರೆಡಿ ಆಕೈತ್ರಿ. ನಿಧಾನಕ್ಕೆ ಹಿಂಗೆ ಹೆರ್ಚ್ಕೊಂಬಿಡೋದ್ರಿ. ಕರೆಕ್ಟಾಗಿ ಅವನ್ನ ತೊಳೆದ ಒಂದು ಬಟ್ಟೆ ಒಳಗೆ ಒರೆಸಿ ಹಿಂಗೆ ಕಟ್ ಮಾಡೋದು ನೋಡ್ರಿ. ಹಿಂಗೆ ಕಟ್ ಮಾಡ್ರಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕೈತಿ. ಈಗ ನೋಡ್ರಿ, ಎಲ್ಲ ನಮ್ಮ ಬೆಂಡೆಕಾಯಿ ಕಟ್ ಮಾಡೋದು ಆಗೈತಿ. ನಾವೀಗ ಅದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿಬಿಡ್ತೇವೆ ರೀ. ನೋಡ್ರಿ, ನೀವು ನೋಡ್ತಿರ್ಬೋದು, ಇಷ್ಟ ಕೆಲಸ ಐತ್ರಿ ಅದು. ಈಗ ನಾವು ಒಂದು 4 ಜನಕ್ಕೆ ಆಗುವಷ್ಟು ಬೆಂಡೆಕಾಯಿ ಪಲ್ಯ ಮಾಡತ್ತೀವಿ. 4ರಿಂದ 5 ಜನಕ್ಕೆ ಆಗುವಷ್ಟು ಪಲ್ಯ ಮಾಡಕತ್ತಿದ್ದೀವಿ. ಈಗ ಒಂದು ಬಟಾಟೆ ಇತ್ತಲ್ಲ, ಒಂದು ಬಟಾಟೆ ಸಿಪ್ಪೆ ತೆಗೆದ ನೀರಿನ ಹಾಕಿಟ್ಟಿವ್ರಿ. ಇದನ್ನು ನಾವು ಕಟ್ ಮಾಡ್ತೀವಿ ನೋಡ್ರಿ. ಈ ಬಟಾಟಿಗೆ ಸ್ಟಾರ್ಚ್ ಇರ್ತೈತೆ ರೀ, ಸ್ಟಾರ್ಚ್ ಇರ್ತೈತಿ. ಕಟ್ ಮಾಡ್ಬೇಕಾದ್ರೆ ಜರಿತೈತಿ ಅದು. ಸ್ವಲ್ಪ ನಿಧಾನಕ್ಕೆ ಕರೆಕ್ಟಾಗಿ ಹಿಂಗೆ ಉದ್ದುದ್ದ ಉದ್ದುದ್ದ ಕಟ್ ಮಾಡ್ರಿ.
ಹಿಂಗೆ ನಿಧಾನಕ್ಕೆ ಹಿಂಗೆ ಉದ್ದುದ್ದ ಕಟ್ ಮಾಡ್ರಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕತಿ ನೋಡ್ರಿ. ಬಟಾಟಿ ಮತ್ತು ಬೆಂಡೆಕಾಯಿ ಕಾಂಬಿನೇಷನ್ ಹಿಂಗೆ ಆಕತಿಲ್ಲ, ಭಾಳ ಅಂದ್ರೆ ಭಾಳ ಚಲೋ ಆಕತಿ. ನೀವು ದೋಸೆ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬೋದು. ಆಮೇಲೆ ತಂದೂರಿ ಪುಲ್ಕ, ನಾನಾ ರೋಟಿ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತಿ. ಭಾಳ ಈಸಿಯಾಗಿ ಮಾಡುವಂಥ ರೆಸಿಪಿ ಇದು. ಕೇವಲ 10 ನಿಮಿಷದೊಳಗೆ ರೆಡಿ ಆಕತ್ರಿ. ಇದನ್ನೇನು ಕುದಿಸ್ಬೇಕಾಗಿಲ್ಲ, ಬಟಾಟಿ ಕುದಿಸೋಂಗಿಲ್ಲ, ಬೆಂಡೆಕಾಯಿ ಹುರ್ಕೊಳಂಗಿಲ್ಲ, ಏನೂ ಇಲ್ಲರಿ. ನಿಧಾನಕ್ಕೆ 10 ನಿಮಿಷದೊಳಗೆ ಒಗ್ಗರಣೆ ರೆಡಿ ಆತಂದ್ರೆ ಪಲ್ಯ ರೆಡಿ ಆಗಿಬಿಡ್ತೈತೆ ರೀ. ಅಷ್ಟು ಒಳ್ಳೆ ರೆಸಿಪಿ ಐತಿ. ಇದನ್ನು ಸ್ವಲ್ಪ ಸಜ್ಜು ಮಾಡ್ಕೋಬೇಕಾದ್ರೆ ಒಂದು ಸ್ವಲ್ಪ ನಿಧಾನಕ್ಕೆ ಮಾಡ್ಕೋಬೇಕಾಗ್ತೈತಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ ಒಂದೆರಡು ದೊಡ್ಡ ಚಮಚೆ ಎಣ್ಣೆ ಹಾಕೀವಿ. ಎಣ್ಣೆ ಹಾಕಿದ ಕೂಡಲೇ ಜೀರಿಗೆ ಹಾಕೋದ್ರಿ. ಇದಕ್ಕೆ ನಾವು ಸಾಸಿವೆ ಹಾಕಿಲ್ಲ, ನೆನಪಿಟ್ಕೋರಿ. ಬೆಳ್ಳುಳ್ಳಿ ಹೆಸರು ಇತ್ತಲ್ಲ, ಅದನ್ನು ಸಣ್ಣ ನಾವು ಜಜ್ಜೀವ್ರಿ, ಸಣ್ಣ ಜಜ್ಜಿ ಹಾಕೀವಿ. ಅದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕೀವಿ ನೋಡ್ರಿ. ಹಿಂಗೆ ಕರಿಬೇವ ಬೆಳ್ಳುಳ್ಳಿ ಕಲರ ಸ್ವಲ್ಪ ಚೇಂಜ್ ಆಗೋ ತನಕ ಇದನ್ನು ಬೇಯಿಸ್ಬೇಕಾಗ್ತೈತಿ. ಈಗ ಅದಕ್ಕೆ ಅರ್ಧ ಚಮಚೆ ಹಿಂಗೆ ಹಾಕಾಕತ್ತಿದೀವಿ ನೋಡ್ರಿ. ಹಿಂಗೆ ಹಾಕ್ತಂದ್ರೆ ಈ ಥರದ ಘಮ ಭಾಳ ಚಲೋ ಬರ್ತೈತಿ. ಈಗ ಉಳ್ಳಿಗಡ್ಡೆ ಹಾಕಿದ್ ನೋಡ್ರಿ. ಉಳ್ಳಿಗಡ್ಡೆ ಹಾಕಿ ಈ ಈರುಳ್ಳಿ ಐತಲ್ಲ, ಇದು ಬಂಗಾರದ ಬಣ್ಣ ಬರೋ ತನಕ ಬೇಯಿಸ್ಬೇಕ್ರಿ. ಅಂದ್ರೆ ಉಳ್ಳಿಗಡ್ಡೆ ಮೆತ್ತಗಾಗಬೇಕಿದೆ. ಏನಿಲ್ರಿ, ಬರೇ ಈ ಉಳ್ಳಾಗಡ್ಡಿ ಇದೇನು ಒಗ್ಗರಣೆ ಐತಲ್ಲ, ಇದು ಒಗ್ಗರಣೆ ಮಾಡಿ ನಾವು ಅದಕ್ಕೆ ಬಟಾಟಿ ಮತ್ತು ಅವು ಬೆಂಡೆಕಾಯಿ ಇದ್ದವಲ್ಲ ಅಷ್ಟು ಹಾಕಿಬಿಟ್ರೆ ನಮ್ಮ ಪಲ್ಯ ರೆಡಿ ಆಕತ್ರಿ. ಈಸಿಯಾಗಿ ಇದಕ್ಕೆ ಭಾಳ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ. ಈಗ ಬಂತು ನೋಡ್ರಿ ಬಟಾಟಿ. ಬಟಾಟಿ ನಾವು ಎಣ್ಣೆ ಒಳಗೆ 5ರಿಂದ 8 ನಿಮಿಷ ಚಲೋದಂಗೆ ಬೇಯಿಸ್ಕೋಬೇಕ್ರಿ. ಅಂದ್ರೆ ಈಗ ನಾವು ಏನು ಬೇಯಿಸ್ಕೋತೇವಲ್ಲ ಒಗ್ಗರಣೆ ಒಳಗೆ, ಈಗ ಬಟಾಟಿ ಮೆತ್ತಗಾಗೋ ತನಕ ಬೇಯಿಸ್ಕೋಬೇಕ್ರಿ. ಅಂದ್ರೆ ಕುದ್ದಂಗೆ ಆಗ್ಬೇಕ್ರಿ ಅವು. ಹಿಂಗೆ ಹುರಿದ ಲಿಡ್ ಮುಚ್ಚಿ ಒಂದು 5 ನಿಮಿಷ ಇಟ್ಟು ಬಿಡೋದ್ರಿ. ನೀವು ನೋಡ್ತಿರ್ಬೋದು, ಬಟಾಟಿ ಉಳ್ಳಾಗಡ್ಡಿ ಹಾಕಿದ ನಂತರ 5ರಿಂದ 8 ನಿಮಿಷ ಇದನ್ನು ನಾವು ಬೇಯಿಸ್ಬೇಕು. ಈಗ ಮೆಣಸಿನ್ಕಾಯಿ ಒಂದು 7-8 ಅಡ್ಡಡ್ಡ ಸೀಳಿದ್ವಲ್ಲ, ಆ ಮೆಣಸಿನ್ಕಾಯಿ ಹಾಕಿಬಿಡೋದ್ರಿ. ಹಿಂಗೆ ಹಸಿ ಮೆಣಸಿನ್ಕಾಯಿ ಹಾಕಿರಂದ್ರೆ ಇದ್ರದ ರುಚಿ ಒಂದು ಟೈಪ್ ಬೇರೆ ಬರ್ತೈತೆ ರೀ. ಅದನ್ನು ತಿಂದು ನೋಡ್ಬೇಕ್ರಿ, ಹಂಗೆ ಹೇಳಿದ್ರೆ ಗೊತ್ತಾಗಂಗಿಲ್ಲ ಅದ. ಈಗ ನಾವು ಬಣ್ಣಕ್ಕೆ ಅದಕ್ಕೆ ಅರಿಶಿನ ಹಾಕೀವ್ರಿ. ಅರಿಶಿನ ನೋಡ್ಕೊಂಡು ಹಾಕ್ರಿ. ಅರಿಶಿನ ಹಾಕ್ತಂದ್ರೆ ಕಲರ್ ಭಾಳ ಚಲೋ ಬರ್ತೈತಿ. ಈಗ ನೋಡ್ರಿ, ಮೊದಲು ಹೆಂಗಿತ್ತು, ಈಗ ಹೆಂಗಾಯ್ತು.
ಈ ರೆಸಿಪಿ ನೀವು ಯಾವಾಗ ಬೇಕಾದಾಗ ಮಾಡ್ಬೋದು ರೀ. ಒಂದು 250 ಗ್ರಾಮ್, 250 ಗ್ರಾಮ್ ಬೆಂಡೆಕಾಯಿ ತಂದ್ರಿ ಅಂದ್ರೆ 2 ಸಲ ಪಲ್ಯ ಆಕತ್ರಿ. ಆರಾಮ್ 2-3 ಮಂದಿಗೆ ಆರಾಮ್ 2 ಸಲ ಪಲ್ಯ ಮಾಡ್ಬೋದು ರೀ. ಮತ್ತು ಈ ಬೇರೆ ಬೆಂಡೆಕಾಯಿ ಮಾಡ್ಬೇಕಾದ್ರೆ ಜಿಗಟು ಬರ್ತೈತಿ, ಹಂಗೆ ಜಿಗಟು ಆಗಂಗಿಲ್ಲ, ಇದು ಜಿಗಿ ಆಗಲ್ಲ. ಈಗ ನಾವು ಅದಕ್ಕೆ ಉಪ್ಪು ಹಾಕಿದ್ವಿ ನೋಡ್ರಿ. ಉಪ್ಪು ಹಾಕಿ ಮತ್ತು ಅದನ್ನು ಬಾಡಿಸ್ಕೊಂಬಿಡೋದ್ರಿ. ಹಿಂಗೆ ಬಾಡಿಸ್ಕೊಂಡು ಬಿಡ್ತಂದ್ರೆ ಬೆಂಡೆಕಾಯಿ ಬಟಾಟಿ ಎರಡೂ ಮಸ್ತ್ ಅಕ್ಕವ. ಈಗ ಲಿಡ್ ಮುಚ್ಚಿ ಒಂದು 5ರಿಂದ 8 ನಿಮಿಷ ಬಿಟ್ಟು ಬಿಡೋದ್ರಿ. ಈಗ ಅಷ್ಟಾಗೈತಿ ಟೈಮ. ನಾವು ಅದನ್ನು ಅವಾಗವಾಗ ಒಂದು ಸ್ವಲ್ಪ ತಿರುವಾಡಿ ತೆಗ್ದು ನಾವು ಮುಚ್ಚೀವಿ. ಈಗ ನೋಡಿರಿ, ಕಲರ ಚಂದ ಬಂದೈತಿ, ಬೆಂಡೆಕಾಯಿನೂ ಕಲರ್ ಚೇಂಜ್ ಆಗೈತಿ ರೀ. ಹಿಂಗೆ ಮಾಡಿತಂದ್ರೆ ನಮ್ಮದು ಅಡುಗೆ ಸಂಪೂರ್ಣ ಪರಿಪೂರ್ಣ ಆಗಿಬಿಡ್ತೈತೆ ರೀ. ಈಗ ನಾವು ಅದಕ್ಕೆ ಇನ್ನೂ ಕೆಲವೊಂದು ಮಸಾಲೆ ಪದಾರ್ಥಗಳನ್ನ ಸೇರ್ಸಾವ್ರದೇವ್ರಿ. ಈಗ ಅಚ್ಚ ಖಾರ, ಬ್ಯಾಡಗಿ ಮೆಣ್ಸಿನ್ಕಾಯ್ದು ಅಚ್ಚ ಖಾರ ಹಾಕಕತ್ತಿದ್ದೀವಿ. ಖಾರ ನೋಡ್ಕೊಂಡು ಹಾಕ್ರಿ, ಯಾಕಂದ್ರೆ ಹಸಿ ಮೆಣ್ಸಿನ್ಕಾಯಿ ಹಾಕೀವಿ. ಈಗ ಧನಿಯಾ ಪುಡಿ, ಧನಿಯಾ ಪುಡಿ ಆದ ಕೂಡಲೇ ಜೀರಾ ಪುಡಿ, ಆಮೇಲೆ ಗರಂ ಮಸಾಲ. ಗರಂ ಮಸಾಲ ಆದ ಕೂಡಲೇ ಇದಕ್ಕೆ ನಾವು ಆಮ್ಚೂರ್ ಪೌಡ್ರ್ ಹಾಕಿದ್ವಿ ನೋಡ್ರಿ. ಇದಕ್ಕೆ ನಾವು ಹುಣಸೆ ಹಣ್ಣು ಹಾಕಿಲ್ಲ, ಆಮ್ಚೂರ್ ಪೌಡ್ರ್ ಹಾಕಕತ್ತಿದ್ದೀವಿ. ನಿಮ್ಮ ಕಡೆ ಆಮ್ಚೂರ್ ಪೌಡ್ರ್ ಇತ್ತಂದ್ರೆ ಆಮ್ಚೂರ್ ಪೌಡ್ರ್ ಹಾಕ್ರಿ, ಇಲ್ಲಂದ್ರೆ ಹುಣಸೆನೂ ಹಾಕ್ರಿ. ಇದಕ್ಕೆ ಬೆಲ್ಲ ಹಾಕಿದ್ ನೋಡ್ರಿ. ಆಮ್ಚೂರ್ ಪೌಡ್ರ್ ಹಾಕಿತಂದ್ರೆ ಸ್ವಲ್ಪ ಹುಳಿ ಹುಳಿ ಬರ್ತೈತ್ರಿ ಅದು, ಅದಕ್ಕೆ ಬೆಲ್ಲ ಹಾಕಕತ್ತಿದ್ದೇವೆ ನಾವು. ಹಿಂಗೆ ಬೆಲ್ಲ, ಆಮ್ಚೂರ್ ಪೌಡ್ರ್. ಆಮ್ಚೂರ್ ಪೌಡ್ರ್ ಸಿಗಲಿಲ್ಲ ಅಂದ್ರೆ ಹುಣಸೆ ಹಣ್ಣಿನ ರಸ ನೀವು ಇದಕ್ಕೆ ಹಾಕ್ಬೋದು. ಹಿಂಗೆ ಹಾಕಿರಂದ್ರೆ ಈ ಥರದ ರುಚಿ ವಾಹ್ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಏನಿಲ್ಲ ರೀ, ಇನ್ನು ಒಂದು 5 ನಿಮಿಷ ಇದನ್ನು ಮುಚ್ಚಿಟ್ಟು ಬಿಡೋದು ನೋಡ್ರಿ. ಹಿಂಗೆ ಮುಚ್ಚಿಟ್ರಂದ್ರೆ ಎಲ್ಲ ಕರೆಕ್ಟಾಗಿ ಬೆಂದ ಬರ್ತೈತೆ ಅದ. ನಮ್ಮದು ಪಲ್ಯ ಈಗ ರೆಡಿ ಆದಂಗೆ ಆಗೈತೆ ರೀ ನೋಡ್ರಿ. ಇದಕ್ಕೆ ಒಂದು ಹನಿ ನಾವು ನೀರು ಹಾಕಿಲ್ಲ, ಒಂದು ಹನಿ ನೀರು ಹಾಕಿಲ್ಲ. ಬರೇ ಏನು ಒಗ್ಗರಣೆ ಮಾಡಿದೇವಲ್ಲ, ಆ ಒಗ್ಗರಣೆ ಒಳಗನ ಬಟಾಟಿ ಮತ್ತು ಬೆಂಡೆಕಾಯಿ ಎರಡೂ ಮಿಕ್ಸ್ ಮಾಡಿ ಹಾಕಿಬಿಟ್ಟಿವಿ. ಈಗ ನೋಡ್ರಿ, ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಮಾಡಿದ್ವಿ. ಈಗ ನಮ್ಮದು ಪಲ್ಯ ರೆಡಿ ಆಗೈತಿ. ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಂಡೇವಿ. ಇದನ್ನು ಚಪಾತಿ ಜೊತೆ ನಾವು ಟೇಸ್ಟ್ ನೋಡ್ತೀವಿ. ನೀವು ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿನ ಮಾಡೋದ ಮರಿಬೇಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಕತಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ವಿಡಿಯೋ ಸಬ್ಸ್ಕ್ರೈಬ್ ಮಾಡಾನಿಲ್ದ ಯಾರು ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.